ಹಾಯ್ ಪೃಥ್ವಿ, ಏನ್ ಕಾಣಲ್ಲ ಈಗಿಯಲ್ಲ?
ಹಾಗೇನಿಲ್ಲ, ಸ್ವಲ್ಪ ಡ್ಯೂಟಿ ಮ್ಯಾಗಿದ್ದಲ್ಲ, ಅದ್ರ ಸಲುವಾಗಿ ಬ್ಯುಸಿ ಇದ್ದೀನಿ, ಅದಕ್ಕೆ ನಿಂಗೆ ಸಿಗೋಕ್ಕಾಗಿಲ್ಲ.
ಹೌದು.
ಏನು ಅದೇ ಈ ಕಡೆ ಬಂದು?
ಏನಿಲ್ಲಪ್ಪ, ನಂದು ಸೇವಿಂಗ್ ಅಕೌಂಟ್ ಮಾಡ್ಸೋದಿತ್ತಲ್ಲ, ಅದ್ರ ಸಲುವಾಗಿ ಬಂದಿದ್ದ.
ಮತ್ತು ಮಾಡಿಸ್ಕೊಂಡಿಲ್ಲ ಸೇವಿಂಗ್ ಅಕೌಂಟ?
ಇಲ್ಲ, ಮಾಡಿಸ್ಕೊಂಡಿಲ್ಲ. ಸೇವಿಂಗ್ ಅಕೌಂಟ್ ಮಾಡಿಸ್ಕೋಬೇಕಾದ್ರೆ ಪ್ಯಾನ್ ಕಾರ್ಡ್ ಬೇಕಂತ, ನನ್ನ ಪ್ಯಾನ್ ಕಾರ್ಡ್ ಇಲ್ಲ, ಅದ್ರ ಸಲುವಾಗಿ ನಂಗೆ ಟೆನ್ಷನ್ ಆಗತ್ತದ.
ಯಾಕೆ ಟೆನ್ಷನ್ ಮಾಡ್ಕೊಳತ್ತಿ? ಮಾಡಿಸ್ಕೋಲ್ಲ ಪ್ಯಾನ್ ಕಾರ್ಡ.
ಹ್ಞೂ, ಮಾಡಿಸ್ಕೋತೀನಿ, ಬಟ್ ಪ್ಯಾನ್ ಕಾರ್ಡ್ ಎಲ್ಲಿ ಮಾಡ್ತಾರಂತ ನಂಗೆ ಗೊತ್ತಿಲ್ಲಲ್ಲ.
ಅಷ್ಟೇ, ಇಷ್ಟಕ್ಕೆ ಅಂತ ಟೆನ್ಷನ್ ಮಾಡ್ಕೊಳತ್ತಿದಿ? ನಂಗೆ ಗೊತ್ತಿರೋದೊಂದು ಆಫೀಸ್ ಅದ, ಅಲ್ಲಿ ಹೋಗು. ಅಲ್ಲಿ ಪ್ಯಾನ್ ಕಾರ್ಡ ಬ್ಯಾಂಕ್ ಆಫ್ ಬರೋಡಾದಾಗ ಸೇವಿಂಗ್ ಅಕೌಂಟ್ ತೆಕ್ಕೊಡ್ತಾರ.
ಹ್ಞೂ, ಸ್ವಲ್ಪ ಅಡ್ರೆಸ್ ಹೇಳ್ತಿ, ಅದು ಎಲ್ಲಿ ಬರ್ತದಂತ?
ಆಳಂದ್ ಚೆಕ್ ಪೋಸ್ಟ್ ನೋಡಿದಿ?
ಹಾಂ, ನೋಡೀನಿ.
ಅಲ್ಲಿ Samagra Abhivruddhi Janasevakendra ಅಂತ ಒಂದು ಆಫೀಸ್ ಅದ, ಅಲ್ಲಿ ಹೋಗು, ಪ್ಯಾನ್ ಕಾರ್ಡ್ ಮಾಡ್ಕೊಡ್ತಾರ, ಮಾಡಿಸ್ಕೊಂಡ್ ಬಾ.
ಆಯ್ತು, ಹೋತೀನಿ ತಗೋ. ನಂಗೆ ಭಾಳ ಟೆನ್ಷನ್ ಆಗಿತ್ತು, ನಿನ್ನ ಮಾತು ಕೇಳಿ ಭಾಳ ಸಮಾಧಾನ ಆಯ್ತು ನೋಡು. ನಾ ಹೋಗಿ ಬರ್ತೀನಿ, ಹೇಳಿದ್ದಕ್ಕೆ thanks.
ಹಾಗೆ ಹೋಗಿ ಹೋಗೋ ಮತ್ತಿಗೆ ಆಧಾರ್ ಕಾರ್ಡ ಎರಡು ಫೋಟೋ ತೊಗೊಂಡು ಹೋಗಿ ನಿಂದು.
ಹ್ಞೂ, ತೊಗೊಂಡು ಹೋಗ್ತೀನಿ.
ಇವೆಲ್ಲ ಡಾಕ್ಯುಮೆಂಟ್ ತೊಗೊಂಡು ಹೋಗು, ಮಾಡ್ಕೊಡ್ತಾರ, ಮಾಡಿಸ್ಕೊಂಡ್ ಬಾ.
ಆಯ್ತು, ನಾ ಹೋಗಿ ಮಾಡಿಸ್ಕೊಂಡು ಬರ್ತೀನಿ. ಇನ್ನಿತರ ಆನ್ಲೈನ್ ಸೇವೆಗಳಿಗಾಗಿ ನಮ್ಮ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ.
ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ಧನ್ಯವಾದಗಳು.